T T D ಮಾಜಿ ಇಒ ಶ್ಯಾಮಲಾ ರಾವ್ ಅವರು ಟಿಟಿಡಿ ಅಧ್ಯಕ್ಷರಾದ ಬಿ ಆರ್ ನಾಯ್ಡು ಅವರನ್ನು ಸೌಜನ್ಯಯುತವಾಗಿ ಭೇಟಿಯಾದರು. ಶ್ಯಾಮಲಾ ರಾವ್ ಅವರು ತಮ್ಮ ಇಒ ಅವಧಿಯಲ್ಲಿ ನೀಡಿದ ಬೆಂಬಲಕ್ಕಾಗಿ ಅಧ್ಯಕ್ಷರಿಗೆ ಧನ್ಯವಾದವನ್ನು ತಿಳಿಸಿದರು. ಅಧ್ಯಕ್ಷರು ಶ್ಯಾಮಲಾ ರಾವ್ ಅವರನ್ನು ಶಾಲು ಹೊದಿಸಿ ಸನ್ಮಾನಿಸಿದರು ಮತ್ತು ಶ್ರೀವಾರಿಯ ಸ್ಮರಣಿಕೆಯನ್ನು ನೀಡಿದರು. ಹಾಗೆಯೇ ಅನಿಲ್ ಕುಮಾರ್ ಸಿಂಘಾಲ್ ಅವರು ನೂತನ ಟಿಟಿಡಿ ಇಒ ಆಗಿ ಪ್ರಮಾಣ ವಚನ ಸ್ವೀಕರಿಸಿದ ನಂತರ ತಿರುಮಲದ ಕಚೇರಿಯಲ್ಲಿ ಬಿ ಆರ್ ನಾಯ್ಡು ಅವರನ್ನು ಭೇಟಿ ಮಾಡಿದರು. ಬಿ ಆರ್ ನಾಯ್ಡು ಅವರು ಅನಿಲ್ ಸಿಂಘಾಲ್ ಅವರನ್ನು ಶಾಲು ಹೊದಿಸಿ ಸನ್ಮಾನಿಸಿ ಸ್ವಾಗತಿಸಿದರು.
One of the two of you, I don't remember whether it was you or whether it was, was it Governor? He's also from our state, Governor.
That's why, that's why. He is from Supreme Court uh, <laughs> Judge
Those who Oh, now Verma comes in.
Arvind Kumar. Acha, acha, acha.
Right.
ನೂತನ ಟಿಟಿಡಿಯ ಇಒ ಆಗಿ ಕಾರ್ಯನಿರ್ವಾಹಕ ಅಧಿಕಾರಿಯಾಗಿ ಅನಿಲ್ ಕುಮಾರ್ ಸಿಂಘಾಲ್ ಅವರು ಅಧಿಕಾರವನ್ನು ಸ್ವೀಕರಿಸಿದಂಥ ಸಂದರ್ಭ ದೃಶ್ಯಾವಳಿಗಳನ್ನು ಗಮನಿಸ್ತಾ ಇದ್ದೀರಿ. ಮೂವತ್ತ್ನಾಲ್ಕನೇ ಇಒ ಆಗಿ ಅವರು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಇವತ್ತು ಅವರಿಗೆ ಪ್ರಮಾಣ ವಚನವನ್ನು ಕೂಡ ಬೋಧಿಸಲಾಯಿತು. ಆನಂತರದಲ್ಲಿ ಒಂದು ಸೌಜನ್ಯದ ಭೇಟಿಯ ರೀತಿಯಲ್ಲಿ ಟಿ ಟಿ ಡಿಯ ಅಧ್ಯಕ್ಷರಾದ ಶ್ರೀ ಬಿ ಆರ್ ನಾಯ್ಡು ಅವರನ್ನು ಭೇಟಿಯಾಗಿ ಅಭಿನಂದಿಸಿದರು. ಆ ಸಂದರ್ಭದಲ್ಲಿ ಟಿ ಟಿ ಡಿಯ ಶಾಲು ಹಾಕಿ, ಮಾಲೆ ಹಾಕಿ ಅವರಿಗೆ ಅಭಿನಂದನೆಯನ್ನು ತಿಳಿಸಿದಂಥ ಬಿ ಆರ್ ನಾಯ್ಡು ಅವರು ಮುಂದಿನ ಕಾರ್ಯಚಟುವಟಿಕೆಗಳಲ್ಲಿ ಒಟ್ಟಾಗಿ ಟಿ ಟಿ ಡಿ ಅಭಿವೃದ್ಧಿಯ ಕಾರ್ಯಗಳನ್ನು ಮಾಡೋಣ ಅಂತ ಹೇಳಿ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಅದರ ಜೊತೆ ಇಲ್ಲಿಯವರೆಗೂ ಕೂಡ ಟಿ ಟಿ ಡಿಯ ಇ ಒ ಆಗಿ ಕಾರ್ಯನಿರ್ವಹಿಸಿದಂಥ ಶ್ಯಾಮಲ್ ರಾವ್ ಅವರಿಗೆ ಸನ್ಮಾನಿಸಿ ಒಂದು ಬೀಳ್ಕೊಡುಗೆಯನ್ನು ಕೂಡ ಕೊಟ್ಟಿದ್ದಾರೆ. ಯಾಕಂತ ಹೇಳಿದರೆ ಬಿ ಆರ್ ನಾಯ್ಡು ಅವರು ಅಧಿಕಾರವನ್ನು ಸ್ವೀಕರಿಸಿದ ನಂತರದಲ್ಲಿ, ಅಧ್ಯಕ್ಷರಾಗಿ ಆಗಮಿಸಿದ ನಂತರದಲ್ಲಿ ಬಹಳ ದೊಡ್ಡ ಬದಲಾವಣೆಗಳು, ಬಹಳ ದೊಡ್ಡ ಸುಧಾರಣೆಗಳಾಗ್ತಾ ಇದ್ದಾವೆ. ಅಲ್ಲಿನ ಪ್ರಸಾದದ ವ್ಯವಸ್ಥೆ, ಭಕ್ತರಿಗೆ ದರ್ಶನದ ವ್ಯವಸ್ಥೆ, ವಸತಿ ವ್ಯವಸ್ಥೆ, ಹೀಗೆ ಅನೇಕ ಸುಧಾರಣೆಗಳನ್ನು ತಂದಿದ್ದಾರೆ. ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ನಿಲಯಗಳನ್ನು ಕಟ್ಟಿಸೋದು, ಶೈಕ್ಷಣಿಕ ಸಂಸ್ಥೆಗಳನ್ನು ಮತ್ತಷ್ಟು ಗುಣಮಟ್ಟವನ್ನು ಹೆಚ್ಚಿಸೋದು, ಹೀಗೆ ಅನೇಕ ರೀತಿಯ ಸುಧಾರಣೆಗಳನ್ನು ತಂದಿದ್ದಾರೆ. ಆ ಸುಧಾರಣೆಗಳ ಪರ್ವ ಮುಂದುವರಿತಾ ಇರುವಂಥ ಈ ಸಂದರ್ಭದಲ್ಲಿ ಮೂವತ್ತ ನಾಲ್ಕನೇ ಇ ಒ ಆಗಿ ಅನಿಲ್ ಕುಮಾರ್ ಸಿಂಘಾಲ್ ಅವರು ಪ್ರಮಾಣವಚನವನ್ನು ಸ್ವೀಕರಿಸಿದ್ದಾರೆ, ಅಧಿಕಾರವನ್ನು ಸ್ವೀಕರಿಸಿದ್ದಾರೆ.
Hmm, how are you? Yeah, you <laughs> Naresh,
Fine.
రాయ రాయ ఉంది పర్లేదు.
our board member, Bangalore.
Acha.
Bangalore.
Bangalore, you are two of you or one? Two. Who is the second one? Darshan.
Darshan.
Darshan.